ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬ್ಯಾಕ್ ನೆಕ್ ಕ್ಯಾನ್ವಾಸ್ ಹಾಕಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಹಿಂಭಾಗದ ಅಳತೆಯನ್ನು ತಗೋಬೇಕು. ಎಷ್ಟು ಬೇಕು ನಿಮಗೆ, ಹತ್ತು ಬೇಕು, ಹತ್ತುವರೆನ ಬೇಕು ಅಂದ್ರೆ ಹಿಂಭಾಗಕ್ಕೆ ಮಾರ್ಕ್ ಮಾಡ್ಕೋಬೇಕು. ನಾನು ಹಿಂಭಾಗಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ನೀವು ಲೈನಿಂಗ್, ಅದು ಲೈನಿಂಗ್ ಮೇಲೆ ನಾನು ಹಿಂದಿನ ಭಾಗದಲ್ಲಿ ತೋರಿಸಿದ್ದೆ, ಮುಂಭಾಗ ಕಟಿಂಗ್ ಮಾ ತೋರಿಸಿದ್ದೆ. ಇದು ಹಿಂಭಾಗದ್ದು, ಇದು ಡಿಸೈನಿಗಾಗಿ ಮಾಡ್ತಾಯಿದ್ದೀನಿ. ಇದನ್ನು ಮಾರ್ಕ್ ಮಾಡ್ಕೊಂಡಾಗಿದೆ. ಇದು ಈ ಥರ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ಥರ ಅವ್ರಿಗೆ ಕೊಂಬು ಶೇಪ್ ಹೇಳಿದರು, ಈ ಶೇಪನ್ನು ನಾನು ಡ್ರಾ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಮಾರ್ಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಯಾನ್ವಾಸ್ ಇಟ್ಟು ಐರನ್ ಮಾಡ್ಕೋಬೇಕು. ಅದು ಗಮ್ ಇರುತ್ತೆ, ಗಮ್ ಇರೋ ಭಾಗನ ಬಟ್ಟೆ ಮೇಲೆ ಹಾಕಿ ಐರನ್ ಮಾಡ್ಕೋಬೇಕು. ಇದು ನೋಡಿ ಐರನ್ ಆಗಿದೆ. ಇದು ನೋಡಿ, ಇದು ಐರನ್ ಆಗಿದೆ, ಗಮ್ ಅಂಟಿದೆ ಅದು ಬಟ್ಟೆಗೆ. ಇವಾಗ ನಾವು ಮಾರ್ಕ್ ಮಾಡ್ಕೊಂಡಿರೋ ಶೇಪನ್ನು ನೀಟಾಗಿ ಮತ್ತೆ ನಾವು ಚಾಕ್ಪೀಸಿಂದ ಮತ್ತೆ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಇದೇ ಥರನೇ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಕೋಬೇಕು. ಇದು ಈಸಿಯಾಗಿ ಮಾಡ್ಬೋದು. ಈ ಥರ ನೀವು ಮಾಡಿಕೊಂಡ್ರೆ ಈಸಿಯಾಗಿ ನೀವು ಯಾವ ಶೇಪ್ ಬೇಕೋ ಯಾವ ಆ ಶೇಪು ಕಟ್ ಮಾಡ್ಕೋಬೋದು. ಈ ಥರನೇ ಈಗ ನೋಡಿ ಶೇಪ್ ನೀಟಾಗಿ ಬಂದಿದೆ, ಈ ಥರ ಬಂದಿದೆ ಇದು. ಈಗ ನೀವು ಇದ್ರ ಮೇಲೆ ಮತ್ತೊಂದು ಸರಿ ಐರನ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಬಂದಿದೆ. ಈ ಥರ ಶೇಪ್ ಬಂದಿದೆ. ಇವಾಗ ನಮಗೆ ಸಣ್ಣ ಬೇಕಾದರೆ ಸಣ್ಣ, ಅಂದರೆ ಒಂದು ಇಂಚಿಗೆ ಎರಡು ಇಂಚಿಗೆ ಬೇಕಾದಷ್ಟು ನಾವು ಮಾರ್ಕ್ ಮಾಡಿಬಿಟ್ಟು ಈ ಥರ ಮಾರ್ಕ್ ಮಾರ್ಕನ್ನು ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಕ್ಯಾನ್ವಾಸ್ ಕಟ್ ಮಾಡಿ ಹೊಲಿಯೋದಕ್ಕೆ ನಮಗೆ ಕಷ್ಟ ಆಗುತ್ತೆ, ಹಿಂದೆ ಮುಂದೆ ಆಗುತ್ತೆ, ಜಾರುತ್ತೆ. ಅದಕ್ಕಾಗಿ ಈ ಥರ ಮಾಡಿದರೆ ನಿಮ್ಗೆ ಈಸಿ ಅಂತ ನಾನು ಹೇಳ್ತಿದ್ದೀನಿ. ಈ ಥರ ಮಾರ್ಕ್ ಮಾಡ್ಕೋಬೇಕು.
ಈಗ ಲೈನನ್ನು ಎಲ್ಲ ಲೈನನ್ನು ಸೇರಿಸ್ಕೋಬೇಕು. ಎಲ್ಲ ಲೈನನ್ನು ನೀಟಾಗಿ ಈ ಥರ ಸೇರಿಸ್ಬಿಟ್ಟು ನನಗೆ ಸ್ವಲ್ಪ ಅಗಲ ಬೇಕಾಗಿದೆ, ಅಂದರೆ ಡಿಸೈನ್ ಮಾಡಲೇಬೇಕು. ಈ ಥರ ಗಮ್ಮು ಇದೇ ಥರನ ತೆಗಿಬೇಕು. ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಅಲ್ಲಿಗೆ ಮಾರ್ಕ್ ಮಾಡಿದ್ದೇವಲ್ಲ ಅದನ್ನು ನಾವು ಕಟ್ ಮಾಡಿ ತೆಗಿಬೇಕು. ನೋಡಿ, ಬರುತ್ತೆ ಇದು ಎತ್ತಿದ್ರೆ ಇದು ಈ ಥರ ಎಕ್ಸ್ಟ್ರಾ ಕ್ಯಾನ್ವಾಸನ್ನು ನಾವು ಕೆಳಗಡೆ ನೋಡ್ಕೋಬೇಕು, ಬಟ್ಟೆ ತಾಗದ ಹಾಗೆ ನಾವು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಬಂದಿದೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you friends.